ಎಲ್ಲರಿಗೂ ನಮಸ್ಕಾರ, Maharani's Cookingಗೆ ಸ್ವಾಗತ. ಇವತ್ತು Maharani's Cookingಲ್ಲಿ ಒಂದು ಸ್ಪೆಷಲ್ ಆದಂಥ ಚಿಕನನ್ನು ಮಾಡುವ, ಚಿಕನ್ ಉಪ್ಪುಂಚಿ ಅಂತ, ಚಿಕನ್ ಉಪ್ಪು ಮೆಣಸು ಅಂತ ಸಹ ಕರಿಬೋದು ಇದನ್ನು. ಒಂದೇ ಥರದ ಚಿಕನ್ ಮಾಡೋದರ ಬದಲು ಈ ಥರ ಸಹ ಒಂದು ಸರಿ ಚಿಕನ್ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ ಈ ಚಿಕನ್. ಈಗ ಇದನ್ನು ಹೇಗೆ ಮಾಡೋದಂತ ನೋಡುವ. ಇದಕ್ಕೆ ನಾನೀಗ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಇದನ್ನು ಕ್ಲೀನಾಗಿ ತೊಳೆದು ಬಿಟ್ಟು ನೀಟಾಗಿ ಇಟ್ಟುಕೊಂಡಿದ್ದೇನೆ. ಈಗ ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡುವ ನಾವು. ಇದಕ್ಕೆ ನೋಡಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣಸು, ಒಂದು ಚಿಕ್ಕ ತುಂಡು ಶುಂಠಿ, ಒಂದು ಅರ್ಧ ಸ್ಪೂನು ಪೆಪ್ಪರ್, ಒಂದು ನಿಂಬೆಹಣ್ಣು ಹಾಗೂ ಒಂದು ಚಿಕ್ಕ ಸೈಜಿನ ಬೆಳ್ಳುಳ್ಳಿ. ಇಷ್ಟನ್ನು ನಾವು ಮಿಕ್ಸಿ ಮಾಡಿಕೊಳ್ಬೇಕು. ಆಮೇಲೆ ಇದು ಒಗ್ಗರಣೆಗೆ ಒಂದು ಮೂರು ಮೆಣಸು ಮತ್ತು ಗರಂ ಮಸಾಲೆಗಳು, ಇದು ಒಗ್ಗರಣೆಗೆ. ಈಗ ನಾವು ಮಿಕ್ಸಿಗೆ ಎಲ್ಲವನ್ನು ಕೂಡ ಹಾಕ್ಕೊಂಡಿದ್ದೇವೆ ನಾವು. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಹಾಕ್ಕೊಂಡಿದ್ದೇವೆ, ಪೆಪ್ಪರೆಲ್ಲ. ಅದಕ್ಕೆ ಈಗ ಒಂದು ಒಂದು ನಿಂಬೆ ಹಣ್ಣನ್ನು ಅದಕ್ಕೇ ಹಿಂಡುವ ನಾವು. ಈಗ ಇದನ್ನು ನಾವು ಪೇಸ್ಟ್ ಮಾಡಿಕೊಂಡು ಬರುವ. ತುಂಬ ನುಣ್ಣಗೆ ಪೇಸ್ಟ್ ಆಗಬೇಕಂತ ಏನಿಲ್ಲ ನೋಡಿ, ಈ ಥರ ಆದರೆ ಸಾಕು ತರಿ ತರಿಯಾಗಿ. ಹಸಿಮೆಣಸು ನಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೊಳ್ಬೋದು. ಈಗ ನಾನೊಂದು ನೋಡಿ ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈ ಎಣ್ಣೆಗೆ ಒಂದು ಮೂರು ಉದ್ದ ಮೆಣಸು, ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಗೆ ಸೋಂಪು ಹಾಕ್ಕೊಂಡಿದ್ದೇನೆ ಒಗ್ಗರಣೆಗೆ. ಇದು ಫ್ರೈ ಆಗಲಿ. ಈಗ ಇದಕ್ಕೆ ನಾವು ಮಿಕ್ಸಿಯಲ್ಲಿ ರುಬ್ಬಿಕೊಂಡಂಥ ಈ ಮಸಾಲವನ್ನು ಹಾಕುವ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಈ ಮಸಾಲ. ನೋಡಿ, ಈಗ ಇದಕ್ಕೆ ಚಿಕನ್ ಹಾಕ್ಕೊಳ್ಳುವ. ಚಿಕನ್ ಇದರಲ್ಲೇ ಬೇಯಬೇಕು. ಇದಕ್ಕೆ ನೀರು ಹಾಕೋದು ಬೇಡ, ಯಾಕಂದರೆ ಚಿಕನ್ನೇ ನೀರು ಬಿಡುತ್ತದೆ ಸ್ವಲ್ಪ ಬೆಂದಾಗ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಕೊಂಡಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಬೇರೇನು ಮಸಾಲ ಬೇಡ, ಇದಕ್ಕೆ ಇದೇ ಸ್ಪೆಷಲ್ ಇದರದು. ಯಾಕಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ನಾವು ರುಬ್ಬುವಾಗಲೇ ಹಾಕ್ಕೊಂಡಿದ್ದೇವೆ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬೇಡ. ಮತ್ತು ಯಾವುದೇ ರೀತಿಯ ಮಸಾಲೆಗಳು ಕೂಡ ಇದಕ್ಕೆ ಬೇಡ. ತುಂಬ ಸಿಂಪಲಾಗಿ ಮಾಡುವಂತಹ ಚಿಕನ್ ಉಪ್ಪುಂಚಿ ಇದು. ಇದನ್ನು ಮುಚ್ಚಿಡುವ. ಸ್ವಲ್ಪ ಹೊತ್ತಾದ ಮೇಲೆ ನೋಡಿದರೆ ನೋಡಿ, ಈ ಥರ ಚಿಕನ್ ಬೆಂದಿದೆ. ಚಿಕನ್ ಅದರಲ್ಲೇ ನೀರು ಬಿಟ್ಟಿದೆ ನೋಡಿ. ಚಿಕನ್ ಬೇಯ್ತಾ ಬಂದಿದೆ. ಹಾಗೆ ಮಸಾಲೆ ಕೂಡ ನೋಡಿ ಡ್ರೈ ಆಗ್ತಾ ಬಂತು ನೋಡಿ. ಚಿಕನ್ ಬೆಂದಿದೆ ನೋಡಿ.
ನೋಡಿ, ಡ್ರೈ ಆಗಿದೆ ಈಗ. ಎಲ್ಲ ಮಸಾಲೆಗಳು ಕೂಡ ಈ ಚಿಕನಿಗೆ ಎಳ್ಕೊಂಡು ಡ್ರೈ ಆಗಿ ಬಂದಿದೆ ನೋಡಿ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ನಾವು ಇದನ್ನು ಸರ್ವಿಂಗ್ ಬೌಲಿಗೆ ಹಾಕುವ. ನೋಡಿ, ಇದನ್ನು ಸರ್ವ್ ಮಾಡಿ ಆಯಿತು ನೋಡಿ. ಸೂಪರ್ ಆಗಿರುವಂಥ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಮಾಡುವಂತಹ ಚಿಕನ್ ಉಪ್ಪು ಮುಂಚಿ ಈಗ ರೆಡಿಯಾಗಿದೆ. ಚಿಕನ್ ಉಪ್ಪು ಮೆಣಸು ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಬೇಗನೆ ಮಾಡ್ಬೋದು ಕೂಡ. ಒಂದು ಸರಿ ಟ್ರೈ ಮಾಡಿ ಇದನ್ನು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಬೆಕ್ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.